ಏನ ಕೇಳ್ತೀಯ ಕ್ವಶನ್ನು?
ಈ ಸರಗಳೆಲ್ಲ ತುಂಬ ವಿಭಿನ್ನವಾಗಿದೆ.
ಹ್ಞೂ ಏನಿಲ್ಲಮ್ಮ, ಇವಾಗ ನಾವು ಮಾಡ್ತಾ ಇರೋದು ಕೃಷ್ಣದೇವರಾಯನ ಕಾಲದ ಪಾ ಇದಲ್ವಾ, ಇದು ಕೃಷ್ಣದೇವರಾಯನ ಕಾಲದಲ್ಲಿ ಇದ್ದಂಥ ಪಾತ್ರಗಳು. ಅಂದರೆ ನಾವು ಸ್ವಲ್ಪ ಹಿಂದಿನ ಕಾಲದಲ್ಲಿ ಈ ಥರ ಗುಂಡಿನ ಸರ ಎಲ್ಲ ಹಾಕೋತಿದ್ರಲ್ವಾ, ಅದಕ್ಕೋಸ್ಕರ ಈ ಥರದ್ದು ಕಾಸಿನ ಸರ, ಗುಂಡಿನ ಸರ ಎಲ್ಲ ತಂದು ಇಟ್ಟಿದ್ದೀನಿ ನೋಡು, ಹಾಗಾಗೆ ಇದಾಗ್ಬಿಟ್ಟಿದೆ. ಈ ಥರ ಗುಂಡಿನ ಸರ ಸರ ಈ ಥರ ನೆಕ್ಲೆಸು, ಇದೆಲ್ಲ ಇದೆಲ್ಲ ನೋಡು ನಾನೇ ಕೈಯಲ್ಲಿ ಪೋಣಿಸಿರೋದು. ಪಚ್ಚೆ, ಈ ಥರ ಅಡ್ಡಿಕೆ, ಈ ಥರ ಸರಗಳು, ಈ ಥರ ಇದೆಲ್ಲ ಆಗಿನ ಕಾಲದಲ್ಲಿ ಹಾಕೋತಿದ್ರು ಅಂತ ನಮ್ಮ ಇಮ್ಯಾಜಿನೇಷನ್. ಇದೆಲ್ಲ ನೋಡು ನಾನೇ ಪೋಣಿಸಿರೋದು ಇದು. ನಮಗೆ ಚಿಕ್ಕ ಹುಡುಗಿಯಿಂದ ಮಣಿ ಪೋಣಿಸೋದು ಅಂದರೆ ಭಾಳ ಇಷ್ಟ. ಇದು ಅವಲಕ್ಕಿ ಸರ, ಕೆಲವೆಲ್ಲ ಜಗನ್ನಾಥದಾಸರಿಗೆ ತೊಗೊಂಡಿದ್ದೆ, ಕೆಲವು ಇಷ್ಟಪಟ್ಟು ತೊಗೊಂಡಿದ್ದೆ. ಇದು ನೋಡು ಕಾಸಿನ ಸರ. ಇದೆಲ್ಲ ಇವಾಗ ಹೆಂಗಸರುಗಳು ಆ ಥರ ಹಾಕೊಂಡು ಮಾಡಿದಾಗ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಆಮೇಲಿಂದ ಇದು ನೋಡು, ಇದು ಕರಿ, ಇದು ತುಳಸಿ ಮಣಿ. ಇವಾಗ ಮಾದುರ್ಗ ಇದಿರ್ತಾನೆ ಮಠಗಳಲ್ಲಿ ಶಿಷ್ಯರು ಎಲ್ಲ ಇರ್ತಾರಲ್ಲ, ಕೆಲವ್ರು ತಂದಿರ್ತಾರೆ, ಕೆಲವರು ಹಾಕ್ಕೊಳ್ಳಲ್ಲ, ಕೆಲವ್ರು ಹಾಕ್ಕೊಂಡಿರ್ತಾರೆ. ಸ್ವಾಮಿಗಳಿಗೆ ಹಾಕಬೇಕಾಗತ್ತೆ ಅದಕ್ಕೆ. ಆಮೇಲೆ ಆಗಿನ ಕಾಲದ್ದು ಇದಾದರೆ ಈ ಥರದ್ದೆಲ್ಲ ಸರಗಳಿರುತ್ತೆ, ಈ ಥರ ಗೆಜ್ಜೆಗಳು ಹೆಂಗಸ್ರಿಗೆ. ಆಮೇಲೆ ಇದ್ರದ್ದಾದರೆ ರುದ್ರಾಕ್ಷಿ ಸರಗಳು, ಇದೆಲ್ಲ ನೋಡು ಲಿಂಗ ಕಟ್ಟಿರೋದು, ಇದೆಲ್ಲ ಒರ್ಜಿನಲ್ಲು ಇದೆ, ತೊಗೊಂಡಿದ್ದೀನಿ. ಆಮೇಲೆ ಇದು ನೋಡು ದೇವ್ರದ್ದೆಲ್ಲ ಮೊನ್ನೆ ಮಠದ ಸೀನೆಲ್ಲ ನೋಡಿದ್ರಲ್ಲ ಟೀಸರಲ್ಲಿ, ಅದಕ್ಕೆ ಹಾಕಿರೋದು ಇದು.
ಇದು ದೇವ್ರಿಗೆಲ್ಲ ಹಾಕೋದು. ಇದು ಕಿರೀಟ ಈ ಥರ. ಇದೆಲ್ಲ ಪುಟ್ಟ ಪುಟ್ಟದೆಲ್ಲ ದೇವ್ರಿಗೆ ಹಾಕೋಕ್ಕೆ ಚೆನ್ನಾಗಿರುತ್ತೆ ಅಂತ ಇದೆಲ್ಲ ಪುಟ್ಟ ಪುಟ್ಟದು ತೊಗೊಂಡಿದ್ದೀನಿ. ನಾನು ಏನು ಕಂಡ್ರೂ ತೊಗೊಂಬರ್ತಾ ಇರ್ತೀನಿ ಅಂಗಡಿಗೆಲ್ಲ ಹೋದಾಗ. ಯಾಕೆ ಅಂದರೆ ನಮ್ಮ ನಮ್ಮ ಕಣ್ ಕಣ್ಣಲ್ಲಿ ಯಾವಾಗ್ಲೂ ಯಾವ ಪಾತ್ರಕ್ಕೆ ಏನು ಬೇಕು ಅನ್ನೋದು ಸದಾ ಯೋಚನೆ ಇರುತ್ತಲ್ಲ, ನಮಗೆ ಬೇಕಾದಾಗ ಸಿಕ್ಕಲ್ಲ, ಅದಕ್ಕೆ ಹೋದಾಗ ಹೋದಾಗ್ಲೇ ತಂದ್ಬಿಡ್ತೀನಿ. ಇವಾಗ ನೆಕ್ಸ್ಟ್ ಶೂಟಿಂಗು ನಮ್ಮದು ಇದಿದೆ, ಏನು ಇವರು ವ್ಯಾಪಾರಿಗಳು ಅಂದರೆ ದೊಡ್ಡ ದೊಡ್ಡ ಮುತ್ತು ರತ್ನ ವ್ಯಾಪಾರ ಮಾಡೋರು ಇದಕ್ಕೆ ಬರ್ತಾರಲ್ಲ ಇಲ್ಲಿ ವಿಜಯನಗರಕ್ಕೆ ಅಂದಮೇಲೆ ಅವ್ರಿಗೆಲ್ಲ ಈ ಥರ ತಾನೇ ಇರಬೇಕು, ಹಾಕ್ಕೊಂಡಿರ್ತಾರೆ ಸಾಮಾನ್ಯವಾಗಿ ಅಂದ್ಬಿಟ್ಟು ಈ ಥರ ಸರಗಳು. ಆಮೇಲೆ ಈ ಥರ ಉಂಗುರಗಳು. ಎಲ್ಲೋ ಹೋಗ್ತೀನಿ ಅನ್ಕೋ, ಈಗ ತಿರುಪತಿ ಮಂತ್ರಾಲಯ ಅಲ್ಲೆಲ್ಲ ಹೋದಾಗ ಇದೆಲ್ಲ ಉಂಗುರಗಳು. ಆಮೇಲೆ ಹತ್ತು ಕಡ್ಕು ಅಂತ ಅವಾಗೆಲ್ಲ ಹಾಕೋತಾ ಇದ್ರು ಗೊತ್ತಾ ಕಿವಿಗೆ. ಇದು ಹತ್ತು ಕಡ್ಕು, ಕಿವಿ ಚುಚ್ಚದೇ ಇದ್ದರೂ ಹಾಕೋಬೋದು. ಇದು ನೋಡಿ, ಇದು ಕಿವಿ ಚುಚ್ಚದೇ ಇದ್ದರೂ ಹಾಕೊಳ್ಳೋ ಥರ. ಇದು ಕೃಷ್ಣಂಗೆ ಹಾಕಿದೆ ನೋಡಿ ಟೀಸರಲ್ಲಿ. ಇದು ಈ ಥರ ಬರುತ್ತೆ. ಆಮೇಲೆ ಇದೆಲ್ಲ ನಂದು ಯಾವಾಗಲೂ ಜೈಪುರಕ್ಕೆ ಹೋದಾಗ ತಂದಿದ್ದು, ಇದಾಗ್ಬಿಟ್ಟಿತ್ತು. ಅದನ್ನೆಲ್ಲ ಸೇರಿಸಿ ಇದನ್ನೆಲ್ಲ ಉಪಯೋಗಿಸಿದ್ದೀನಿ ದೇವ್ರುಗಳಿಗೆ ಎಲ್ಲನೂ. ಇದೆಲ್ಲ ಆಭರಣಗಳು ಹೆಣ್ಮಕ್ಳಿಗೆ. ಮತ್ತು ಇದೆಲ್ಲ ನೋಡಿ ಕರಿಮಣಿ ಸರ, ಇದೆಲ್ಲ ನಾನೇ ಪೋಣಿಸಿರೋದು. ಎಲ್ಲ ಪಾತ್ರ ಇಪ್ಪತ್ತು ಮೂವತ್ತು ಜನ ಹೆಂಗಸರಿದ್ರೆ ಅವ್ರಿಗೆಲ್ಲ ಬೇಕಲ್ಲ, ಆವಾಗೆಲ್ಲ ಈ ಥರ ಪೋಣಿಸಿದ ಕರಿಮಣಿ ಸರ ತಾನೇ ಹಾಕೋತಾ ಇದ್ರು ಎಲ್ಲರೂ. ನೋಡಿ ಈ ಥರ ಎಲ್ಲ ಪೋಣಿಸಿಟ್ಟಿದ್ದೀನಿ ನೋಡಿ, ಹಿಂಗೆಲ್ಲ ಪೋಣಿಸಿ. ಯಾಕೆಂದರೆ ನಮಗೆ ಆ ನೇಟಿವಿಟಿ ಬರಬೇಕು ಅಂದರೆ, ಆ ಕಾಲಕ್ಕೆ ಹೋಗಬೇಕು ಅಂದರೆ, ಈಗಲೂ ಸಂಪ್ರದಾಯಸ್ಥರು ಮನೆಗಳಲ್ಲಿ ಈ ಥರನೇ ಹಾಕೋತಾರೆ. ಬಟ್ ನಾನು ಎಲ್ಲನೂ ತಂದು ಎಲ್ಲನೂ ಪೋಣಿಸಿ ಈ ಥರ ಇನ್ನೂ ಇಟ್ಕೊಂಡಿದ್ದೀನಿ, ಬೇಕಾದರೆ ಪೋಣಿಸೋಕ್ಕೆ. ನೋಡಿ ಈ ಥರ ಕೋವಿಗಳು ಈ ಥರ ಎಲ್ಲ ಅದಕ್ಕೆ ಮಧ್ಯ ಹಾಕೋಕ್ಕೆ ಗುಂಡುಗಳು ಈ ಥರ ಎಲ್ಲನೂ. ಆಮೇಲಿಂದ ಈ ಥರ ಸರ ಇವಾಗ ರಾಜ ವ್ಯಾಪಾರಿಗಳು, ಈಗ ಮೊನ್ನೆ ಕೃಷ್ಣದೇವರಾಯನ ಫೋಟೋದಲ್ಲಿ ನೋಡಿದ್ರಲ್ಲ ಈ ಸರ ಅದು. ಇದೆಲ್ಲ ನೋಡಿ, ಇದೆಲ್ಲ ಈಗ ರಾಗಿಗುಡ್ಡ ಫಂಕ್ಷನ್ ನಡೀತಾ ಇದೆಯಲ್ಲ ಅಂಥ ಕಡೆ ಎಲ್ಲ ಈ ಮ ಲಂಬಾಣಿಗಳು ಮಾರ್ತಾ ಇರ್ತಾರೆ. ಕೆಲವೆಲ್ಲ ತಿರುಪ್ತಿಲಿ ತೊಗೊಂಬಂದೆ ನೋಡಿ ಈ ಥರ. ಇದೆಲ್ಲ ತಿರುಪತಿ ಪದ್ಮಾವತಿ ಊರಿದೆಯಲ್ಲ ಅಲ್ಲಿ ಅವಳ.
ಇದು ನಾನೇ ಪೋಣಿಸಿದ್ದು, ಕೃಷ್ಣನ್ ಹಾಕಿರೋದು. ಈ ಥರ ಬೇಕಾದಷ್ಟು ಮಂದಿ. ಇದು ಅಷ್ಟೇ ನಾನೇ ಪೋಣಿಸಿರೋದು. ಈ ಥರ ಇಲ್ಲೂ ಇದೆ ನೋಡಿ, ಇದೆಲ್ಲ ನಾ ಪೋಣಿಸಿರೋದೆ. ಕೆಲವೆಲ್ಲ ತೊಗೊಂಡಿರೋದು. ಈ ಥರದ್ದೆಲ್ಲ ನಾನೇ ಪೋಣಿಸಿದ್ದೀನಿ. ಈ ಥರ ಎಷ್ಟು ಪಾತ್ರ ಇವಾಗ
ಯಾವುದೋ ಒಂದು ಎರಡ್ನೂರು ವರ್ಷದ ಹಳೆಯದು ಮುತ್ತಿನ ಸರ ಇತ್ತು ಅಂದ್ರಲ್ಲ.
ಸರ ಅಲ್ಲ, ಇದು ಏನೋ ಇದು ಮಾಡಿದ್ದೀನಿ, ತೋರಣ ತೋರಿಸ್ತೀನಿ ಸರಿ.
ಹ್ಮ್.
ಇದು ಇದು ತಾಳ, ಕನಕದಾಸರಿಗೆ, ಪುರಂದರದಾಸರಿಗೆ. ಇದು ಕೃಷ್ಣನ ಕೊಳಲು.
ಕನಕ ಕನಕದಾಸ್ ಕನಕ ಕನಕದಾಸರ ಊರಿನ ಕಂಬಳಿ.
ನಮ್ಮ ಸೀತಾ ಹಾಂ ಹಾಂ ಸೀತಾರಾಮ ಸೀರಿಯಲಲ್ಲಿ ಒಬ್ಬರು ಬೆಟ್ಟಪ್ಪ ಅಂತ ಏನೋ ಇದ್ದಾರೆ, ಲ ಇದೆಲ್ಲ ಮಾಡ್ತಾರೆ ಟೆಕ್ನಿಕಲ್ ಇದರಲ್ಲಿ. ಅವ್ರಿಗೆ ಹೇಳಿ ಅಲ್ಲಿಂದನೇ ತರಿಸಿದ್ದು. ಇದೆಲ್ಲ ಆವಾಗಿನ ಕಾಲಕ್ಕೆ ಬೇಕಾದಂಥ ಇದು. ಇದು ನೋಡಿ ಕಾಸ್ಟ್ಯೂಮ್ ನಾನೇ ಹೊಲಿದಿರೋದು. ನಾನು ಡಿಸೈನರ್ ಮಾತ್ರ ಅಲ್ಲ, ಟೈಲರುವೆ, ಟೈಲರಿಂಗ್ ಟೀಚರು ಎಲ್ಲ ಆಗಿದ್ನಲ್ಲ, I T I ನಡೆಸ್ತಾ ಇದ್ನಲ್ಲ. ಇದು ನೋಡಿ, ಇಲ್ಲೊಂದು ಕಟ್ಕೊಂಡು ಇಲ್ಲೊಂದು ಕಟ್ಕೊಂಡು ಬಿಟ್ಟರೆ ನೀಟಾಗಿ ಕುತ್ಕೊಂಡಿರುತ್ತೆ. ಅಯ್ಯೋ ಹುಡುಗಿರೆಲ್ಲ ಇದನ್ನ ಪ್ಯಾಂಟ್ ಮೇಲೆಲ್ಲ ಹಾಕೋಬೋದು. ಒಂದು ಹುಡುಗಿ ಹಂಗೆ ಜಗನ್ನಾಥ ದಾಸರ ಹೆಂಡತಿ ಕ್ಯಾರೆಕ್ಟ್ರ್ ಮಾಡಿದೊಳಗೆ, ಆಂಟಿ ಕೊಡಿ ಆಂಟಿ ನಾನು ಹಾಕೋತೀನಿ ಅಂತ ಅವಳು ಇಟ್ಕೊಂಡ್ಲು. ನೋಡಿ ಇದೆಲ್ಲ ಆಗಿನ ಕಾಲದ್ದು ಇದು ಕೊಡುತ್ತೆ. ಇದೆಲ್ಲ ಹಾಕೊಂಡಾಗ ಭಾಳ ಚೆನ್ನಾಗಿ ಕಾಣುತ್ತೆ. ಎಲ್ಲರೂ ಏನು ನಮ್ಮಳತೆಗೆ ಹೊಲ್ದಿದ್ದೀರಾ ಅಂತ ತುಂಬ ಹೆಂಗಸರು ಬಂದ್ಬಿಟ್ರು. ಅವಾಗ ಏನು ಮಾಡಿದೆ, ಅದು ಪೀಸ್ಗಳಿತ್ತಲ್ಲ ತೊಗೊಂಡು ಇಲ್ಲಿ ಮಾತ್ರ ಕಾಣೋ ಕಡೆ ಇಟ್ಬಿಟ್ಟು ಅದೇ ಒಂದು ಡಿಸೈನಾಗಿ ಕಾಣಿಸ್ತಾ ಇತ್ತು ಅವರೆಲ್ಲ ಹಾಕೊಂಡಿದ್ರೆ. ಇದು ಕೃಷ್ಣಂಗೋಸ್ಕರ ಅವತ್ತು ತಕ್ಷಣ ಬೆಳಗ್ಗೆ ಎದ್ದು ಹೊಲಿದೆ. ಇದು ಹದಿನಾರು ವರ್ಷ ಆಯಿತು, ಇಲ್ಲ ಹದಿಮೂರು ಹದಿನಾಲ್ಕು ವರ್ಷ ಆಯ್ತೇನೋ. ನನ್ನ ಮೊಮ್ಮಗಂಗೆ ಹೊಲಿದಿದ್ದೆ, ಕೃಷ್ಣನ್ ಡ್ರೆಸ್ ಹಾಕಿದ್ದೆ ಆವಾಗ ಇದನ್ನು ಹೊಲಿದಿದ್ದೆ ಭರತನಾಟ್ಯ ಥರ. ಇದು ಆ ಮಗುಗೆ ಚಿಕ್ಕ ಎಳೆ ಮಗು ಒಂದು ಬರುತ್ತೆ, ಅದಕ್ಕೆ ಇದನ್ನು ಲಂಗೋಟಿ ಥರ ಕಟ್ಟಿ, ಇದು ಕಣ್ಮುಚ್ಚ, ನಮಗೆ ಕಣ್ಣ ಮುಚ್ಚಾಲೆ ಆಟದ ಥರ. ಅದಕ್ಕೆ ಆಮೇಲೆ ಸ್ವಾಮಿಗಳಿಗೆಲ್ಲ ಈ ಥರ ಖಾದಿ, ಇದು ಕಾವಿ ಬಟ್ಟೆ. ಇದು ನೋಡಿ ಸೀರೆಗಳು.
ಈ ಥರ ಈ ಥರ ಪಂಚೆಗಳು ಅವಾಗೆಲ್ಲ ಉಟ್ಕೋತಾ ಇದ್ರು ಅಂತ ಅಂತ ನಮ್ಮ ಇಮ್ಯಾಜಿನೇಷನ್ ಅಷ್ಟೇ, ಹೆಂಗಿತ್ತೋ ಗೊತ್ತಿಲ್ಲ, ಸುಮ್ಮನೆ ಅಂದಾಜಲ್ಲಿ. ಇದು ಅಷ್ಟೇ ಆಗಿನ ಕಾಲದ ಥರಕ್ಕೆ ಅಂತ ಎಲ್ಲ ಹದಿನೆಂಟು ಮೊಳದ ಸೀರೆಗಳು. ಅಂದರೆ ಕಚ್ಚೆ ಹಾಕೋಬೇಕಲ್ಲ, ಅವಾಗೆಲ್ಲ ಕಚ್ಚೆಗಳು ಹಾಕೋತಿದ್ರಲ್ಲ, ಪೆಟಿಕೋಟ್ ಗಿಟಿಕೋಟ್ ಇಲ್ವಲ್ಲ.
ಹ್ಮ್
ಇದು ನೋಡಿ, ಇದ್ರದ್ದು ಸೀರೆ ಎಂಬತ್ತು ವರ್ಷದ ಸೀರೆ ನಮ್ಮ ಅಜ್ಜಿದು. ನನಗೆ ಈ ಸಿನಿಮಾ ಉಪಯೋಗ ಆಯಿತು. ನಾನು ಒಡವೆ ವಸ್ತು ಕಳ್ಕೊಂಡಿದ್ದೀನೇ ಹೊರತು. ನಾನು ಇದು ಅಯ್ಯಂಗ ವೈಕುಂಠದಾಸರು ಮನೆದು ಅಯ್ಯಂಗಾರದಲ್ವಾ, ಅಂದರೆ ನಮ್ಮ ಮೇಡಮ್ ಅಯ್ಯಂಗಾರು, ನಮ್ಮ ಟೈಲರಿಂಗ್ ಮೇಡಮ್ಮು, ಅವ್ರ ಮನೆಗೆ ಹೋಗಿ ಅವ್ರ ಹತ್ರ ಸೀರೆ ಉಡೋದು ಹೇಳಿಸ್ಕೊಂಡು ಸಾಮಾನ್ಯ ಅಯ್ಯಂಗಾರ್ ಮನೆಗಳಲ್ಲಿ ಏನೇನು ಸಾಮಾನು ಇರುತ್ತೆ, ಯಾವ್ಯಾವ ಥರ ಇರ್ತಾರೆ ಅಂತೆಲ್ಲ ಕೇಳಿಕೊಂಡು ಅವಾಗ ಅವ್ರು ಹೇಳಿದ್ರು, ಇದು ಅಯ್ಯಂಗಾರ್ಗಳು ಹಚ್ಕೊಳ್ಳೋ ನಾಮದ್ದು ಇದಂತೆ, ತುಂಬ ಹಳೆ ಕಾಲದಂತೆ ಇದು.
ಹ್ಮ್ ಹ್ಮ್
ಇದನ್ನು ಕೊಟ್ಟರು, ಇದನ್ನು ಇಟ್ಕೋ, ಇದಕ್ಕೆ ಆಮೇಲೆ ಕೊಡಬೇಕೀಗ ಅವ್ರಿಗೆ ಜೋಪಾನಾಗೆ. ನೋಡಿ ಇದರಲ್ಲಿ ಎಷ್ಟು ಚೆನ್ನಾಗಿ ಕನ್ನಡಿ ಸಹಿತ ಇದೆ ನೋಡು. ಹಾಂ, ತುಂಬ ಹಳೇದು.
ತುಂಬಾ ವರ್ಷದ ಹಳೇದು ಅಂತ ಅನ್ಸುತ್ತೆ.
ಅದಕ್ಕೆ ಪಾಪ ಅವರು ಇದಾಗಿ ನನಗೆ ಕೊಟ್ಟಿರೋದೇ ಹೆಚ್ಚಲ್ವಾ, ನಾವು ಹಾಗೆ ವಾಪಸ್ ಕೊಡಬೇಕಲ್ಲ. ಹಾಂ, ಆಮೇಲೆ ಹಾಕ್ತೀನಿ. ಇದು ಈ ಥರ ಬುಟ್ಟಿಗಳಂತೆ ಅವರು ಹೂಗೆಲ್ಲ ಇಟ್ಕೊಳ್ಳೋಕ್ಕೆ ಮಾಡೋಕ್ಕೆ ಈ ಥರ ಬುಟ್ಟಿಗಳೆಲ್ಲ ಇಟ್ಕೋತಾ ಇದ್ರಂತೆ.
ಹ್ಮ್
ಅದಕ್ಕೆ ಈ ಬುಟ್ಟಿನೂ ಇಟ್ಕೊಂಬಂದೆ ಸುಮ್ಮನೆ. ನಾನಿದರಲ್ಲಿ ಅದಕ್ಕೆ ಉಪಯೋಗ್ಸೋಕ್ಕೆ ಹತ್ತಿ ಗಿತ್ತಿ ಎಲ್ಲ ಇಟ್ಕೊಂಡಿದ್ದೀನಲ್ಲ, ಇದು ಎಲ್ಲ ಇದರಲ್ಲೇ ಇಟ್ಟಿದ್ದೀನಿ. ಆಮೇಲೆ ಬೀಸಣಿಗೆ ಇರುತ್ತೆ ಹಿಂದಿನ ಕಾಲದಲ್ಲಿ, ಬೀಸಣಿಗೆ, ರಾಮಾನುಜಾಚಾರ್ಯದ್ದು ಫೋಟೋ ಅದನ್ನು ಮಾಡಿಸಿದ್ದೀವಿ ನೋಡು ಹೊರಗಡೆ. ಅದಕ್ಕೋಸ್ಕರನೇ ಅಲ್ಲಿ ವೈಕುಂಠದಾಸರದ್ದು ದೊಡ್ಡ ಫೋಟೋ ಹಾಕಿದ್ರು ಅಲ್ಲಿ ಮಠದಲ್ಲಿ. ಆ ವೈಕುಂಠದಾಸರು ಫೋಟೋನ ಬರೀ ಅದೊಂದೇ ಇರುತ್ತೆ, ನೀನು ಕೊಟ್ಕೊತೀಯ ನೋಡಿ. ದಾಸರುಗಳಂದ್ರೆ ನಂಗೆ ಇಷ್ಟ ಅನ್ನಲ್ಲ, ಇಲ್ಲೆಲ್ಲ ಅಲ್ಲಿ ಮಧ್ವಾಚಾರ್ಯರು, ಪುರಂದರ ದಾಸರು, ವಿದ್ಯಾದಾಸರು, ಗೋಪಾಲ್ ದಾಸರು, ಜಗನ್ನಾಥ ದಾಸರು, ದಾಸ ಚತುಷ್ಟಯರು. ಇದು ವ್ಯಾಸರಾಜರು, ವೇದವ್ಯಾಸರು. ಇದು ತಿರುಪತಿನಲ್ಲಿ ಪದ್ಮಾವತಿ ಇದೆಯಲ್ಲ ಆ ಊರಲ್ಲಿದೆ, ಅಲ್ಲಿ ಮಾತ್ರ ಇವರೇ ಇದು ರಾಮಾನುಜಾಚಾರ್ಯರು.
ಹ್ಮ್
ಅವ್ರು ತಿರುಚು ತಿರು ಇದರಿಂದ ಶ್ರೀರಂಗಮಿಂದ ಇದ್ರ ಹತ್ರ ಬರ್ತಾರಲ್ಲ, ಕೆರೆ ತೊಣ್ಣೂರು ಅಂತ ಗೊತ್ತಾ, ಅಲ್ಲಿ ಎಲ್ಲ ಹೋಗಿದ್ವಿ ನಾವು.
ಹ್ಮ್
ಬೇಲೂರಿಗೆ ಹೋಗಿದ್ದಾಗ ವೈಕುಂಠದಾಸರ ಕತೆ ಬರುತ್ತಲ್ಲ ನಮ್ಮದ್ರಲ್ಲಿ, ಆಗ ಅಲ್ಲಿ ಹೋಗಿ ದೊಡ್ಡ ಫೋಟೋ ಅದರಲ್ಲಿ ಇದನ್ನು ತಂದು ಆ ಕಲರಿಗೆ ಮಾಡಿಸಿದ್ದು, ಸಿನಿಮಾಗೋಸ್ಕರನೇ ಮಾಡಿಸಿದ್ದು ಅದನ್ನು.
ಹ್ಮ್ ಹ್ಮ್
ಅದಕ್ಕೆ ರಾಮಾನುಜಾಚಾರ್ಯರದು ಕೆರೆ ತೊಣ್ಣೂರು ಅಂತ ಅಲ್ಲಿ ನಂಬಿನಾರಾಯಣ ದೇವಸ್ಥಾನ ಅಂತಿದೆ, ಅಲ್ಲಿ ಕೊಟ್ಬಿಡೋಣ ಅಂತ ಇದ್ದೀನಿ ಅದನ್ನು.
ಹ್ಮ್ ಹ್ಮ್
ಅದಕ್ಕೆ ಅಲ್ಲಿ ತನಕ ಒಂದು ಕಡೆ ಇರಲಿ ಅವ್ರದ್ದು ಅಂತ, ಏನೋ ಅವ್ರುಗಳ ಅನುಗ್ರಹ ಅಷ್ಟೇ ಅದೆಲ್ಲ ಮಾಡಿದ್ದು.
ಅಂದರೆ ಇಲ್ಲಿ ಯಾವುದೇ ನಾವು ಮಾಡಬೇಕಾದ್ರೂ ಒಂದು ಕಾಸ್ಟ್ಯೂಮ್ ಆಗಲಿ, ಒಂದು ಆರ್ಟ್ ಇದಾಗಲಿ ಮಾಡ್ಬೇಕಾದ್ರೆ ಅದ್ರ ಬಗ್ಗೆ ಪೂರ್ಣವಾಗಿ ತಿಳ್ಕೊಬೇಕು. ಇನ್ನೂ ಆರ್ಟ್ ಡೈರೆಕ್ಟರ್ ಅಂದರೆ ಇನ್ನೂ ಕಷ್ಟ ಅಂತೆ. ಅಂದರೆ ಸ್ಕೆಚ್ಗಳು ಬರ್ತು, ಆಮೇಲೆ ಅವ್ರಿಗೆಲ್ಲ ಮರ ಕೆಲಸ ಬರಬೇಕು, ಪ್ರತಿಯೊಂದು ಬರಬೇಕು ಅಂತಾರೆ. ಚಿತ್ರ ಬರೆಯೋದು ನಮ್ಗೆ ಅದೆಲ್ಲ ಏನೂ ಬರಲ್ಲ. ಬಟ್ ಒಂದು ತಲೆಯಲ್ಲಿರತ್ತೆ ಹೆಂಗೆ ಮಾಡಬೇಕು, ಯಾವ ಥರ ಕಾಣಿಸ್ಬೇಕು. ಅಷ್ಟು ನನ್ನ ನಾಲೆಜಲ್ಲಿ ಆದಷ್ಟು ತಪ್ಪಾಗದೇ ಇರೋ ಹಾಗೆ ಮಾಡಿದ್ದೀನಮ್ಮ, ನೋಡಬೇಕು ಅಲ್ವಾ. ಸ್ಟಡಿ ಮಾಡಿ ಅಂದರೆ ಅವ್ರವ್ರನ್ನೇ ಕೇಳ್ಕೊಂಡು ಅವ್ರ ಮನೆಗಳು ಹೆಂಗಿರ್ತಿತ್ತು, ಅವ್ರ ಮನೇಲಿ ಏನಿರ್ತಿತ್ತೋ ಅಷ್ಟು ಗೊತ್ತಿರೋ ಅಷ್ಟು ಮಾಡಿದ್ದೀನಿ. ನೋಡೋಣ ಜನಗಳು ಏನು ಹೇಳ್ತಾರೆ ಅದ್ರ ಮೇಲೆ. ಅದರಲ್ಲೂ ಎರಡು ಥರ ನಾಮ ಇರುತ್ತಂತೆ. ಒಬ್ರದ್ದು ಇದು ಅಲ್ಲಿ ಹಿಂಗೆ ಬಂದು ಆ ಥರ ಬಂದಿದೆ ನೋಡು, ಹಾಗೆ ವೈಕುಂಠದಾಸರು. ಕೆಲವ್ರದ್ದು ಬರೀ ಹಿಂಗೆ ಬಂದು ಮಧ್ಯ ನಾಮ ಬಂದಿರುತ್ತೆ. ಅದರಲ್ಲೂ ಅದೇನೋ ತೆಂಗ ತೆಂಗ ತೆಂಗಣಗಿ ಅದೇನೋ ಅವ್ರು ಹೇಳಿದ್ರು, ಆ ಥರ ಎರಡು ಇದಿರುತ್ತಂತೆ. ಅದರಲ್ಲೂ ಉಟ್ಕೊಳ್ಳೋದ್ರಲ್ಲೆಲ್ಲ ವ್ಯತ್ಯಾಸ ಅಂತೆ. ಅದೆಲ್ಲ ಕೇಳಿಕೊಂಡು ಮಾಡಿದ್ದೀನಿ. ನೋಡಬೇಕು ಜನಗಳು ಹೆಂಗೆ ಸ್ವೀಕರಿಸ್ತಾರೋ ಅಂತ. ಯಾವಾಗ ರಿಲೀಸು, ನಮಗಿಂತ ಸಿನಿಮಾ ನೋಡೋಕೆ ಇಷ್ಟ ಅಂತೆಲ್ಲ ಹಾಕ್ತಾ ಇದ್ದಾರೆ. ಇನ್ನೂ ಇನ್ನೂ ತುಂಬ ಚೆನ್ನಾಗಿದೆ ಹಾಡುಗಳೆಲ್ಲ. ನೋಡೋಣ ದೇವರಿದ್ದಾನೆ ಹೆಂಗಾಗುತ್ತೆ ಅಂತ ಅಲ್ವಾ. ನೀವುಗಳೆಲ್ಲ ಇದ್ದೀರಾ ಮೀಡಿಯಾದವರು, ನೀವೆಲ್ಲ ಸಪೋರ್ಟ್ ಮಾಡಬೇಕು.
ಇದ್ದೇ ಇರುತ್ತೆ.
ಹ್ಞೂ, ಅದೇ.